Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಮುಂಚಾನೆ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ ಮೂವತ್ಮೂರನೇ ಅಧ್ಯಾಯ ಎರಡನೇ ವಚನವನ್ನ ತೆಗೆದುಕೊಂಡಿದ್ದೇವೆ. ಯೆಹೋವನೇ, ನಮ್ಮನ್ನ ಕರುಣಿಸು, ನಿನ್ನನ್ನು ಕಾದುಕೊಂಡಿದ್ದೇನೆ. ಪ್ರತಿ ಮುಂಜಾನೆಯು ನಮಗೆ ಭುಜಬಲವಾಗಿಯೂ ಇಕ್ಕಟ್ಟಿನಲ್ಲಿ ನಮಗೆ ರಕ್ಷಣೆಯಾಗಿಯೂ ಇರು ಎಂಬುದಾಗಿ ಇಲ್ಲಿ ವಾಕ್ಯವನ್ನ ನಾವು ನೋಡುವಂತವರಾಗಿದೆ. ಇದು ಒಂದು ಪ್ರಾರ್ಥನೆಯಾಗಿದೆ ಪ್ರಿಯರೇ. ಶತ್ರುಗಳಿಂದ ಕಾಪಾಡಿಕೊಳ್ಳುವುದಕ್ಕೋಸ್ಕರವಾಗಿ ಮಾಡುವಂತ ಒಂದು ಪ್ರಾರ್ಥನೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯೆಹೋವನೇ ನನ್ನನ್ನು ಕರುಣಿಸು, ನಿನ್ನನ್ನು ಕಾದುಕೊಂಡಿದ್ದೇನೆ. ಪ್ರತಿದಿನವೂ ಪ್ರಿಯರೇ, ನಾವು ಪ್ರಾರ್ಥನೆ ಮಾಡುವಾಗ ಕರ್ತನನ್ನ ನಿರೀಕ್ಷಿಸಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಪ್ರಾರ್ಥನೆ ಮಾಡುವಾಗ ದೇವರ ಆಶೀರ್ವಾದಗಳು, ದೇವರ ಉತ್ತರವು ನಮಗೆ ಸಿಗುವಂತದಾಗಿದೆ ಪ್ರಿಯರೇ. ಈ ವಾಕ್ಯ ಹೇಳ್ತದೆ, ಆತನು ಪ್ರತಿ ಮುಂಜಾನೆಯು ನಮಗೆ ಭುಜಬಲವಾಗಿಯೂ ಇಕ್ಕಟ್ಟಿನಲ್ಲಿ ನಮಗೆ ರಕ್ಷಣೆಯಾಗಿಯೂ ಇರು ಎಂಬುದಾಗಿ. ಹಾಗಾಗಿ ಒಂದು ಮುಂಜಾನೆ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡುವಾಗಲೂ ಕೂಡ ನಮ್ಮ ಸಹಾಯವನ್ನ ಆತನ ಬಳಿಯಲ್ಲಿ ಕೇಳಿಕೊಳ್ಳೋಣ. ಆತನು ತಾನೇ ನಮ್ಮ ಸಹಾಯಕನಾಗಿದ್ದುಕೊಂಡು ನಮ್ಮನ್ನು ನಡೆಸುವವನಾಗಿದ್ದಾನೆ. ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟು ಏಳರಲ್ಲಿ ನಾವು ನೋಡುವ ಹಾಗೆ, ನಿಮ್ಮ ವಿರುದ್ಧವಾಗಿ ಬರುವಂತ ಶತ್ರುಗಳು ಒಂದು ದಾರಿಯಿಂದ ಬಂದರೆ ಏಳು ದಾರಿಗಳಲ್ಲಿ ಅವರು ಓಡಿ ಹೋಗುವರು ಎಂಬುದಾಗಿ ವಾಗ್ದಾನ ಮಾಡಿದ ದೇವರು ನಮ್ಮ ವಿರುದ್ಧವಾಗಿ ಯಾವುದೇ ಹೋರಾಟಗಳಿದ್ದರೂ, ಯಾವುದೇ ವೈರಿಗಳ ಕಾಟಗಳಿದ್ದರೂ ಆತನು ನಮ್ಮನ್ನ ವೈರಿಗಳಿಂದ ತಪ್ಪಿಸಿ ವೈರಿಗಳ ಮುಂದೆ ಔತಣವನ್ನು ಏರ್ಪಡಿಸಿ ನಮ್ಮನ್ನ ಕಾಪಾಡುವಂತ ದೇವರಾಗಿದ್ದಾನೆ. ಈ ಮುಂಜಾನೆ ಯಾರ್ಯಾರು ಬಂಧನಗಳಲ್ಲಿ, ಯಾರ್ಯಾರು ವೈರಿಗಳ ಕಷ್ಟಗಳಲ್ಲಿದ್ದೀರೋ, ದೇವರಿ ಮುಂಜಾನೆ ಅವರ ಮಧ್ಯದಲ್ಲಿ ನಿಮಗೆ ಔತಣವನ್ನು ಏರ್ಪಡಿಸಿ ನಿಮ್ಮನ್ನು ಆಶೀರ್ವದಿಸುವವನಾಗಿದ್ದಾನೆ, ನಿಮ್ಮನ್ನು ಮುಂದೆ ನಡೆಸುವವನಾಗಿದ್ದಾನೆ. ಈ ಒಂದು ವಾಗ್ದಾನದೊಂದಿಗೆ ನಾವು ಮುಂದೆ ಹೋಗೋಣ. ಈ ದಿನದಲ್ಲಿ ಜಯದಿಂದ ಜಯಕ್ಕೆ ಕರ್ತನು ನಡೆಸುವವನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಅಪ್ಪ ನಮ್ಮನ್ನು ಕರುಣಿಸು. ಅಪ್ಪ, ನಿನ್ನನ್ನು ಕಾದುಕೊಂಡಿದ್ದೇವೆ. ಪ್ರತಿದಿನವೂ ನಮಗೆ ಭುಜಬಲವಾಗಿಯೂ ಇಕ್ಕಟ್ಟಿನಲ್ಲಿ ನಮಗೆ ರಕ್ಷಣೆಯಾಗಿಯೂ ಈ ದಿನದಲ್ಲಿ ನಮ್ಮನ್ನು ನಡೆಸು ಸ್ವಾಮಿ. ನಮ್ಮ ಎಲ್ಲ ಇಕ್ಕಟ್ಟುಗಳಲ್ಲಿ ನಮಗೆ ರಕ್ಷಣೆಯನ್ನು ಕೊಡು. ಯಾವುದು ನಮ್ಮ ಕೈಲಿ ಅಸಾಧ್ಯವೋ ಎಂಬುದಾಗಿ ಯೋಚಿಸ್ತಾ ಇದ್ದೇವೋ ಅದು ನಿನ್ನಿಂದ ಸಾಧ್ಯ. ನೀನು ಎಲ್ಲವನ್ನ ಸಾಧ್ಯ ಮಾಡಿ ನಡೆಸು. ನಿನ್ನ ಮಹಿಮೆಗಾಗಿ ಈ ದಿನದಲ್ಲಿ ಹೊಸ ಬಲ, ಹೊಸ ಶಕ್ತಿಯನ್ನು ಕೊಟ್ಟು, ಸಂತೋಷವನ್ನು ಕೊಟ್ಟು ಈ ದಿನದಲ್ಲಿ ನಡೆಸು. ನಿನ್ನ ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ, ಆಮೇನ್. Praise the Lord. God bless you.